ನಮಸ್ಕಾರ, ಮಸ್ತ್ ಮಗಾಗೆ ಸ್ವಾಗತ. ಕೇರಳ ಅಂದ್ರೆ ಕಮ್ಯುನಿಸ್ಟರ ಭದ್ರಕೋಟೆ, ಅಲ್ಲಿ ಬಿಜೆಪಿಗೆ ಜಾಗನೇ ಇಲ್ಲ ಅಂತಿದ್ರು. ಆದ್ರೆ ಆ ಲೆಕ್ಕಾಚಾರ ಈಗ ಉಲ್ಟಾಗಿದೆ. ಕಳೆದ 45 ವರ್ಷಗಳಿಂದ ಅಲುಗಾಡದ ಎಡಪಕ್ಷಗಳ ಕೆಂಪುಕೋಟೆ ಈಗ ಛಿದ್ರವಾಗಿದೆ. ಸ್ವತಃ ಕೇರಳದ ಸಿಎಂ ಕೂರುವ ದೇವರ ನಾಡಿನ ರಾಜಧಾನಿ Thiruvananthapuram ಈಗ ಸಂಪೂರ್ಣ ಕೇಸರಿಮಯವಾಗಿದೆ. ಇದು ಸುಮ್ಮನೆ ಒಂದು ಎಲೆಕ್ಷನ್ ರಿಸಲ್ಟ್ ಅಲ್ಲ, ಇದು ಕೇರಳ ರಾಜಕೀಯದ ಟರ್ನಿಂಗ್ ಪಾಯಿಂಟ್. ಹಾಗಾದ್ರೆ ಕಮ್ಯುನಿಸ್ಟರ ಭದ್ರಕೋಟೆಯಲ್ಲಿ ಕಮಲ ಅರಳಿದ್ದು ಹೇಗೆ? ಈ ಗೆಲುವಿನ ಹಿಂದಿರೋ ಅಸಲಿ ಕಾರಣಗಳೇನು? ಮುಂದೆ ಬರೋ 2026ರ ಎಲೆಕ್ಷನ್ ಮೇಲೆ ಇದರ ಇಂಪ್ಯಾಕ್ಟ್ ಹೇಗಿರುತ್ತೆ? ಇದರ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಬನ್ನಿ. 45 ವರ್ಷದ ಇತಿಹಾಸ ಉಲ್ಟಾ. ಮೊದಲು ಈ ರಿಸಲ್ಟ್ನ ಮಹತ್ವ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, Thiruvananthapuram ಮಹಾನಗರ ಪಾಲಿಕೆ ಕೇವಲ ಒಂದು ಲೋಕಲ್ ಬಾಡಿ ಅಲ್ಲ, ಇದು ಕೇರಳದ ರಾಜಕೀಯದ ಪ್ರತಿಷ್ಠೆಯ ಸಂಕೇತ. ಕಳೆದ 45 ವರ್ಷಗಳಿಂದ ಇಲ್ಲಿ CPM ನೇತೃತ್ವದ ಎಲ್ಡಿಎಫ್ ಪಕ್ಷವೇ ಏಕಚಕ್ರಾಧಿಪತ್ಯ ನಡೆಸಿತ್ತು. ಆದ್ರೆ ಈ ಬಾರಿ ಆ ಭದ್ರಕೋಟೆ ನುಚ್ಚು ನೂರಾಗಿದೆ. ಒಟ್ಟು 101 ವಾರ್ಡ್ಗಳ ಪೈಕಿ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಬರೋಬ್ಬರಿ 50 ಸ್ಥಾನಗಳನ್ನ ಗೆದ್ದಿದೆ. ಅಧಿಕಾರ ಹಿಡಿಯೋಕೆ ಬೇಕಿರೋ ಮ್ಯಾಜಿಕ್ ನಂಬರ್ 51. ಅಂದ್ರೆ ಬಿಜೆಪಿಗೆ ಕೇವಲ ಒಂದೇ ಒಂದು ಸೀಟು ಶಾರ್ಟೇಜ್ ಇದೆ. ಗೆದ್ದಿರುವ ಇಬ್ಬರು ಪಕ್ಷೇತರರಲ್ಲಿ ಒಬ್ಬರು ಬೆಂಬಲ ನೀಡೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿರೋದ್ರಿಂದ ಬಿಜೆಪಿ ಮೇಯರ್ ಪಟ್ಟ ಏರೋದು ಖಚಿತವಾಗಿದೆ. ಇಲ್ಲಿ ಶಾಕಿಂಗ್ ವಿಷಯ ಏನಂದ್ರೆ, ಇಷ್ಟು ವರ್ಷ ಆಡಳಿತ ನಡೆಸಿದ್ದ ಎಲ್ಡಿಎಫ್ ಕೇವಲ 29 ಸ್ಥಾನಗಳಿಗೆ ಕುಸಿದಿದೆ. ಇನ್ನು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಬರೀ 19 ಸ್ಥಾನಗಳಿಗೆ ತೃಪ್ತಿ ಪಟ್ಕೊಂಡಿದೆ. ಅಂದ್ರೆ ರಾಜಧಾನಿಯ ಜನ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡನ್ನೂ ರಿಜೆಕ್ಟ್ ಮಾಡಿ ಬಿಜೆಪಿಗೆ ಕ್ಲಿಯರ್ ಮ್ಯಾಂಡೇಟ್ ನೀಡಿದ್ದಾರೆ. ಹಾಗೆ ಎಲ್ಲಾ ಮೆಂಬರ್ ಓನ್ಲಿ ವಿಡಿಯೋಗಳನ್ನ ನೀವು ನೋಡೋಕೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ಗೆ ಜಾಯಿನ್ ಆಗ್ಬೋದು. ಹಾಗೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂನವರ ಹೊಸ ಟ್ರಿಪ್ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಡೀಟೇಲ್ಸ್ ಇಲ್ಲಿದೆ. ಆಸಕ್ತರು ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಬನ್ನಿ, ಈಗ ಶುರು ಮಾಡೋಣ. ಗೆಲುವಿನ ಹಿಂದೆ ಸ್ಟಾರ್ ತಂತ್ರ. ಬಿಜೆಪಿ ಈ ಮಟ್ಟದ ಗೆಲುವು ಸಾಧಿಸಿದ್ದು ಕೇವಲ ಅದೃಷ್ಟದಿಂದ ಅಲ್ಲ, ಇದರ ಹಿಂದೆ ಪಕ್ಕಾ ಪ್ಲಾನಿಂಗ್ ಮತ್ತು ಸ್ಟ್ರಾಟಜಿ ಇತ್ತು. ಅದರಲ್ಲಿ ಫಸ್ಟ್ ಒನ್, ಕ್ವಾಲಿಟಿ ಕ್ಯಾಂಡಿಡೇಟ್ಸ್. ನೋಡಿ, ಸಾಮಾನ್ಯವಾಗಿ ಲೋಕಲ್ ಎಲೆಕ್ಷನ್ ಅಂದ್ರೆ ಪಕ್ಷದ ಕಾರ್ಯಕರ್ತರಿಗೆ ಟಿಕೆಟ್ ಕೊಡೋದು ವಾಡಿಕೆ. ಆದ್ರೆ ಬಿಜೆಪಿ ಈ ಬಾರಿ ಆ ರಿಸ್ಕ್ ತಗೊಳ್ಳಿಲ್ಲ. Thiruvananthapuram ನಲ್ಲಿ ಬಿಜೆಪಿ ಗೆಲ್ಸಿದ್ದು ಸ್ಟಾರ್ ಕ್ಯಾಂಡಿಡೇಟ್ಸ್ಗಳನ್ನ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ R Sreelekha. ಇವರ ಹೆಸರು ಕೇಳಿದ್ರೆ ಕೇರಳದ ಕ್ರಿಮಿನಲ್ಗಳು ಒಂದು ಕಾಲದಲ್ಲಿ ಗಡಗಡ ನಡುಗ್ತಿದ್ರು. ಯಾಕಂದ್ರೆ ಇವರು ಕೇರಳದ ಫಸ್ಟ್ ಲೇಡಿ ಐಪಿಎಸ್ ಆಫೀಸರ್ ಹಾಗೂ ರಿಟೈರ್ಡ್ ಡಿಜಿಪಿ ಕೂಡ ಹೌದು. ಒಬ್ಬ ಖಡಕ್ ಪೊಲೀಸ್ ಅಧಿಕಾರಿ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟು ಬಿಜೆಪಿ ಸೇರಿದಾಗ ಜನ ಹುಬ್ಬೇರಿಸಿದ್ರು. ಆದ್ರೆ ಅವರು ಶಾಸ್ತಮಂಗಲಂ ವಾರ್ಡ್ನಿಂದ ಭರ್ಜರಿ ಅಂತರದಲ್ಲಿ ಗೆದ್ದು ಬಂದಿದ್ದಾರೆ.
ಶ್ರೀಲೇಖಾ ಅಂತವರ ಗೆಲುವು ಏನನ್ನ ತೋರ್ಸುತ್ತೆ ಅಂದ್ರೆ, ಕೇರಳದ ಎಜುಕೇಟೆಡ್ ಕ್ಲಾಸ್ ಅಥವಾ ಬುದ್ಧಿಜೀವಿ ವರ್ಗ ಈಗ ಬಿಜೆಪಿಯನ್ನ ಒಪ್ಪಿಕೊಳ್ತಿದೆ. ಬರೀ ಶ್ರೀಲೇಖಾ ಅಷ್ಟೇ ಅಲ್ಲ, ಬಿಜೆಪಿಯ ಹಿರಿಯ ನಾಯಕ ವಿವಿ ರಾಜೇಶ್ ಕೂಡ ದೊಡ್ಡ ಅಂತರದಲ್ಲಿ ಗೆದ್ದಿದ್ದಾರೆ. ಈ ತರಹದ ಪ್ರಭಾವಿ ವ್ಯಕ್ತಿಗಳನ್ನ ಕಣಕ್ಕಿಳಿಸಿದ್ದು ಬಿಜೆಪಿಗೆ ಮಿಡ್ಲ್ ಕ್ಲಾಸ್ ಮತದಾರರನ್ನ ಸೆಳೆಯೋಕೆ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಯ್ತು. ಕಸದ ರಾಶಿ ಎಡಪಕ್ಷಕ್ಕೆ ಬಿಸಿ. ರಾಜಕೀಯ ಸೈಡಿಗಿಡೋಣ, ಅಸಲಿ ಗ್ರೌಂಡ್ ರಿಯಾಲಿಟಿ ಏನಾಗಿತ್ತು? ಜನ ಯಾಕೆ ಕೋಪಗೊಂಡಿದ್ರು? ಇದಕ್ಕೆ ಸಿಂಪಲ್ ಉತ್ತರ, ಅಭಿವೃದ್ಧಿಯ ವೈಫಲ್ಯ. Thiruvananthapuram ಕೇರಳದ ರಾಜಧಾನಿಯಾಗಿದ್ರೂ ಅಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಜನರಿಗೆ ಸಿಕ್ಕಾಪಟ್ಟೆ ಅಸಮಾಧಾನ ಇತ್ತು. ಮುಖ್ಯವಾಗಿ ಕಸ ವಿಲೇವಾರಿ ಸಮಸ್ಯೆ. Thiruvananthapuram ನ ರಸ್ತೆಗಳಲ್ಲಿ ತ್ಯಾಜ್ಯದ ಸಮಸ್ಯೆ ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ಜನ ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಇತ್ತು. ಸ್ಮಾರ್ಟ್ ಸಿಟಿ ಯೋಜನೆಗಳನ್ನ ಸರಿಯಾಗಿ ಜಾರಿಗೆ ತರುವಲ್ಲಿ ಕಾರ್ಪೊರೇಷನ್ ಆಡಳಿತ ಸಂಪೂರ್ಣ ಫೇಲ್ ಆಗಿತ್ತು. ಸ್ವಲ್ಪ ಮಳೆ ಬಂದ್ರೆ ಸಾಕು, ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ತಿತ್ತು, ರಸ್ತೆಗಳು ಹದಗೆಟ್ಟಿದ್ವು. ಇಲ್ಲಿ ಗಮನಿಸಬೇಕಾದ ಪಾಯಿಂಟ್ ಏನಂದ್ರೆ, ಜನ ಕೇವಲ ಹಿಂದುತ್ವ ಅಥವಾ ಧರ್ಮ ನೋಡಿ ವೋಟ್ ಹಾಕಿಲ್ಲ. ನಮಗೆ ನಮ್ಮ ಊರು ಕ್ಲೀನ್ ಆಗಿರ್ಬೇಕು, ರಸ್ತೆ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಜನ ಬಿಜೆಪಿಗೆ ವೋಟ್ ಹಾಕಿದ್ದಾರೆ. ಇದು ಎಡಪಕ್ಷಗಳ ಆಡಳಿತ ವಿರೋಧಿ ಅಲೆ ಮತ್ತು ಮೋದಿಯವರ ಅಭಿವೃದ್ಧಿ ಮಂತ್ರದ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. Pinarayi Vijayan ಸರ್ಕಾರಕ್ಕೆ ಮುಜುಗರ. ಈ ಫಲಿತಾಂಶದಿಂದ ಅತಿ ಹೆಚ್ಚು ಮುಖಭಂಗ ಆಗಿರೋದು ಯಾರ್ಗೆ ಗೊತ್ತಾ? ಮುಖ್ಯಮಂತ್ರಿ Pinarayi Vijayan ಅವರಿಗೆ. ಯಾಕೆ ಅಂತೀರಾ? ನೋಡಿ, ಇದು ಯಾವುದೋ ಹಳ್ಳಿಯ ಎಲೆಕ್ಷನ್ ಅಲ್ಲ. ಮುಖ್ಯಮಂತ್ರಿಗಳ ಸರ್ಕಾರಿ ನಿವಾಸ, ಅವರು ಪ್ರತಿದಿನ ಹೋಗಿ ಕೂರೋ ಸಚಿವಾಲಯ, ಅವರ ಕ್ಯಾಬಿನೆಟ್ ಮಿನಿಸ್ಟರ್ಗಳ ಮನೆಗಳು ಎಲ್ಲ ಇರೋದು ಇದೇ Thiruvananthapuram ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ. ಅಂದ್ರೆ ಮುಖ್ಯಮಂತ್ರಿಗಳ ಮೂಗಿನಡಿಯಲ್ಲೇ ಅವರ ಆಡಳಿತವನ್ನ ಜನ ರಿಜೆಕ್ಟ್ ಮಾಡಿದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೆ ಆಗಿರೋ ಅತಿ ದೊಡ್ಡ ಎಂಬರಾಸಿಂಗ್ ಮೂಮೆಂಟ್. ಈಗಾಗಲೇ ಚಿನ್ನದ ಕಳ್ಳಸಾಗಣೆ ಕೇಸ್ ಮತ್ತು ಆಡಳಿತ ವಿರೋಧಿ ಅಲೆಯಿಂದ ಎಲ್ಡಿಎಫ್ ಸರ್ಕಾರಕ್ಕೆ ಡ್ಯಾಮೇಜ್ ಆಗಿತ್ತು. ಈಗ ರಾಜಧಾನಿಯ ಸೋಲು ಗಾಯದ ಮೇಲೆ ಬರೆ ಎಳ್ದ ಹಾಗೆ ಆಗಿದೆ. ಕೇವಲ CPM ಅಷ್ಟೇ ಅಲ್ಲ, ಕಾಂಗ್ರೆಸ್ಗೂ ಇದು ದೊಡ್ಡ ಎಚ್ಚರಿಕೆ ಗಂಟೆ. ಸಾಮಾನ್ಯವಾಗಿ ಆಡಳಿತ ಪಕ್ಷದ ಮೇಲೆ ಸಿಟ್ಟು ಬಂದ್ರೆ ಜನ ವಿರೋಧ ಪಕ್ಷಕ್ಕೆ ವೋಟ್ ಹಾಕ್ತಾರೆ. ಆದ್ರೆ ಇಲ್ಲಿ ಜನ ಕಾಂಗ್ರೆಸ್ ಅನ್ನ ಕೂಡ ನಂಬಿಲ್ಲ. ನೀವಿಬ್ರು ಒಂದೇ, ನಮಗೆ ಹೊಸ ಬದಲಾವಣೆ ಬೇಕು ಅಂತ ಜನ ಡಿಸೈಡ್ ಮಾಡಿದ ಹಾಗೆ ಕಾಣ್ತಿದೆ. ಇದು ಕೇರಳದ ಹೈದರಾಬಾದ್ ಮಾಡೆಲ್. ರಾಜಕೀಯ ಪಂಡಿತರು ಈ ಗೆಲುವನ್ನ ಹೈದರಾಬಾದ್ ಮಾಡೆಲ್ ಜೊತೆ ಕಂಪೇರ್ ಮಾಡಿ ನೋಡ್ತಿದ್ದಾರೆ. ಏನಿದು ಹೈದರಾಬಾದ್ ಮಾಡೆಲ್? ನಿಮಗೆ ನೆನಪಿರ್ಬೋದು, 2020ರಲ್ಲಿ ಹೈದರಾಬಾದ್ ಜಿಎಚ್ಎಂಸಿ ಎಲೆಕ್ಷನ್ ನಡೆದಾಗ ಬಿಜೆಪಿಯಲ್ಲಿ ಕೇವಲ 4 ಸೀಟ್ನಿಂದ ನೇರವಾಗಿ 48 ಸೀಟ್ಗೆ ಜಂಪ್ ಆಗಿತ್ತು. ಆಗ ಎಲ್ರೂ ಇದು ಬರೀ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ವಾ ಅಂತ ನಿರ್ಲಕ್ಷ್ಯ ಮಾಡಿದ್ರು. ಆದ್ರೆ ಆ ಗೆಲುವು ಮುಂದೆ ತೆಲಂಗಾಣದಲ್ಲಿ ಬಿಜೆಪಿ ಬೆಳೆಯೋಕೆ ದೊಡ್ಡ ಫೌಂಡೇಶನ್ ಆಯ್ತು. ಇವತ್ತು ತೆಲಂಗಾಣದಲ್ಲಿ ಬಿಜೆಪಿ 0ದಿಂದ ಏಳು ಸೀಟಿಗೆ ತಲುಪಿದೆ. ಈಗ Thiruvananthapuram ನಲ್ಲೂ ಸೇಮ್ ಟು ಸೇಮ್ ಅದೇ ಆಗ್ತಿದೆ. ಕೇರಳದಲ್ಲಿ ಬಿಜೆಪಿ ಬೆಳೆಯೋಕೆ ಒಂದು ಎಂಟ್ರಿ ಪಾಯಿಂಟ್ ಬೇಕಿತ್ತು. ಈಗ ರಾಜಧಾನಿಯ ಗೆಲುವು ಆ ಎಂಟ್ರಿ ಪಾಯಿಂಟ್ ಆಗಿದೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಿಟ್ರೆ ಬಿಜೆಪಿಗೆ ನೆಲೆ ಇಲ್ಲ ಅಂತಿದ್ದವರು ಈಗ ತಮ್ಮ ಸ್ಟೇಟ್ಮೆಂಟ್ ಬದಲಾಯಿಸಬೇಕಾದ ಪರಿಸ್ಥಿತಿ ಬಂದಿದೆ. ತ್ರಿಶೂರ್ ಎಫೆಕ್ಟ್ ಮತ್ತು 2026ರ ಲೆಕ್ಕಾಚಾರ. ಇಲ್ಲಿ ನಾವು ಇನ್ನೊಂದು ಪ್ರಮುಖ ವ್ಯಕ್ತಿಯನ್ನ ನೆನಪಿಸಿಕೊಳ್ಳಬೇಕು. ಅವರೇ Suresh Gopi. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತ್ರಿಶೂರ್ನಿಂದ Suresh Gopi ಗೆದ್ದಿದ್ದು ಕೇರಳದಲ್ಲಿ ಬಿಜೆಪಿಯ ಮೈಂಡ್ ಬ್ಲಾಕ್ ಅನ್ನ ಒಡೆದು ಹಾಕಿತ್ತು. ಕೇರಳದಲ್ಲಿ ಬಿಜೆಪಿ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಅನ್ನೋ ಮಿಥ್ ಅನ್ನ Suresh Gopi ಬ್ರೇಕ್ ಮಾಡಿದ್ರು. ಆ ಗೆಲುವಿನ ಕಾನ್ಫಿಡೆನ್ಸ್ ಈಗ ಲೋಕಲ್ ಎಲೆಕ್ಷನ್ ಮೇಲೂ ಬಿದ್ದಿದೆ. ಈಗ ಎಲ್ಲರ ಕಣ್ಣು 2026ರ ಕೇರಳ ವಿಧಾನಸಭಾ ಚುನಾವಣೆಯ ಮೇಲಿದೆ. ಇಷ್ಟಿನ ಕೇರಳದ ಪಾಲಿಟಿಕ್ಸ್ ಅಂದ್ರೆ ಬೈಪೋಲಾರ್, ಅಂದ್ರೆ ಒಂದು LDF ಇಲ್ಲ ಅಂದ್ರೆ UDF. ಆದ್ರೆ ಈ ಫಲಿತಾಂಶದಿಂದ ಕೇರಳದ ಪಾಲಿಟಿಕ್ಸ್ ಟ್ರೈಪೋಲಾರ್ ಆಗಿ ಬದಲಾಗ್ತಿದೆ, ಅಂದ್ರೆ ತ್ರಿಕೋನ ಸ್ಪರ್ಧೆ. ಬಿಜೆಪಿಯ ಈ ಬೆಳವಣಿಗೆಯಿಂದ ಹೆಚ್ಚು ಡ್ಯಾಮೇಜ್ ಆಗೋದು ಯಾರ್ಗೆ? ಎಡಪಕ್ಷಗಳಿಗ ಅಥವಾ ಕಾಂಗ್ರೆಸ್ಗ? ಅಂಕಿಅಂಶಗಳನ್ನ ನೋಡಿದ್ರೆ ನಗರ ಪ್ರದೇಶಗಳಲ್ಲಿ ಬಿಜೆಪಿಯ ವೋಟ್ ಶೇರ್ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಡೇಂಜರಸ್ ಬೆಳವಣಿಗೆ. ಯಾಕಂದ್ರೆ ಆಡಳಿತ ವಿರೋಧಿ ಮತಗಳು ಕಾಂಗ್ರೆಸ್ ಬುಟ್ಟಿಗೆ ಬೀಳೋ ಬದಲು ಬಿಜೆಪಿ ಪಾಲಾಗ್ತಿವೆ. ಹಳ್ಳಿ ಕಾಂಗ್ರೆಸ್ಗೆ, ಸಿಟಿ ಬಿಜೆಪಿಗೆ. ಆದ್ರೆ ಪಿಕ್ಚರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಬಿಜೆಪಿಗೆ ಖುಷಿ ಪಡೋ ವಿಚಾರ ಇದ್ರೂ ಕೆಲವು ರಿಯಾಲಿಟಿ ಚೆಕ್ ಕೂಡ ಇದೆ. ನಾವು ಗಮನಿಸಬೇಕಾದ ವಿಷಯ ಏನಂದ್ರೆ, ಇದು ಇಡೀ ಕೇರಳದ ಅಲೆ ಅಲ್ಲ. ರಾಜ್ಯದ ಗ್ರಾಮೀಣ ಭಾಗದಲ್ಲಿ, ಅಂದ್ರೆ 900ಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ಗಳಲ್ಲಿ ಈಗಲೂ UDF ಮತ್ತು LDF ಮೇಲುಗೈ ಸಾಧಿಸಿವೆ. ಅಂದ್ರೆ ಕೇರಳದ ಹಳ್ಳಿಗಳಲ್ಲಿ ಬಿಜೆಪಿ ಇನ್ನೂ ತನ್ನ ಬೇಸನ್ನ ಗಟ್ಟಿ ಮಾಡ್ಕೋಬೇಕಿದೆ. ಆದ್ರೆ ಅರ್ಬನ್ ಅಥವಾ ನಗರ ಪ್ರದೇಶಗಳಲ್ಲಿ ಕಥೆ ಉಲ್ಟಾ ಆಗ್ತಿದೆ. ಕೇವಲ Thiruvananthapuram ಅಷ್ಟೇ ಅಲ್ಲ, ಪಾಲಕ್ಕಾಡ್, ತ್ರಿಪುನಿತುರ, ಪಂದಳಂ ಪುರಸಭೆಗಳಲ್ಲಿ ಬಿಜೆಪಿ ಅದ್ಭುತ ಪ್ರದರ್ಶನ ನೀಡಿದೆ. ಇದರರ್ಥ ಸಿಂಪಲ್, ನಗರ ಪ್ರದೇಶದ ಮತದಾರರು ಹೊಸ ಆಯ್ಕೆಯ ಕಡೆಗೆ ಮುಖ ಮಾಡಿದ್ದಾರೆ. ಆದ್ರೆ ಗ್ರಾಮೀಣ ಭಾಗದಲ್ಲಿ ಮತದಾರರು ಇನ್ನೂ ಸಾಂಪ್ರದಾಯಿಕ ಮೈತ್ರಿಗಳನ್ನೇ ನೆಚ್ಚಿಕೊಂಡಿದ್ದಾರೆ. ಮುಂದೆ ಏನಾಗ್ಬೋದು? ಒಟ್ನಲ್ಲಿ ಹೇಳೋದಾದ್ರೆ, Thiruvananthapuram ನ ಈ ರಿಸಲ್ಟ್ ಕೇವಲ ಒಂದು ಮೇಯರ್ ಎಲೆಕ್ಷನ್ ರಿಸಲ್ಟ್ ಅಲ್ಲ. ಇದು ದೇವರ ನಾಡಿನ ಜನರ ಮೈಂಡ್ಸೆಟ್ನಲ್ಲಿ ಆಗ್ತಿರೋ ಮೌನ ಕ್ರಾಂತಿಯ ಸಂಕೇತ. ಪ್ರಧಾನಿ ಮೋದಿ ಈ ಗೆಲುವನ್ನ ಕೇರಳದ ಪಾಲಿಗೆ ದಿಕ್ಸೂಚಿ ಅಂತ ಕರೆದಿದ್ದಾರೆ. 2026ರಲ್ಲಿ ಬಿಜೆಪಿ ಕೇರಳದಲ್ಲಿ ಸರ್ಕಾರ ರಚಿಸುತ್ತೋ ಇಲ್ವೋ ಅದು ಬೇರೆ ಮಾತು. ಆದ್ರೆ ಕೇರಳದಲ್ಲಿ ಬಿಜೆಪಿ ಇನ್ಮುಂದೆ ನಾಮ್ಕೆ ವಾಸ್ತೆ ಪಾರ್ಟಿ ಅಲ್ಲ, ಅದೊಂದು ನಿರ್ಣಾಯಕ ಶಕ್ತಿ ಅನ್ನೋದು ಪ್ರೂವ್ ಆಗ್ತಿದೆ. ಸಚಿವಾಲಯದ ಎದುರೇ ಕಮಲ ಅರಳಿಸಿರೋ ಬಿಜೆಪಿ ಮುಂದೊಂದಿನ ಸಚಿವಾಲಯದ ಒಳಗೂ ಹೋಗುತ್ತಾ ಕಾದು ನೋಡ್ಬೇಕಿದೆ. ನಿಮ್ಮ ಅಭಿಪ್ರಾಯ ಏನು? ಕೇರಳದಲ್ಲಿ ಬಿಜೆಪಿ ಸರ್ಕಾರ ರಚಿಸೋಕೆ ಸಾಧ್ಯನಾ ಅಥವಾ ಇದು ಕೇವಲ ನಗರಗಳಿಗೆ ಸೀಮಿತವಾದ ಅಲೆನಾ? ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಶ್ಲೇಷಣೆಗಾಗಿ Masth Magaa ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.